Hi, good morning friends. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel Hassan Hudgi vlogs. Actually ಏನು ಗೊತ್ತಾ, ನಿನ್ನೆ ನೈಟ್ ನಾನು ಬಂದಿದ್ದೆ ಹನ್ನೊಂದು ಕಾಲು. ಅಮ್ಮನಿಗೆ ಪೂಜೆ ಮಾಡಿಕೊಂಡು ಎಲ್ಲ ಅಲ್ಲಿ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನೆಂಟರೆಲ್ಲ ಬಂದಿದ್ದರು, ಅವ್ರನ್ನೆಲ್ಲ ಮಾತಾಡಿಸಿ ಅವರೆಲ್ಲ ಸ್ವಲ್ಪ ಮನೆಗೆ ಹೋದ್ಮೇಲೆ ನಾನು ಈ ಕಡೆಗೆ ಬಂದೆ, ಅಣ್ಣ ಬಿಟ್ಕೊಟ್ಟ ಮನೆಗೆ. ಬಂದು ಮಲಗಿದ್ದು ಲೇಟಾಯಿತು. ಬೆ ಬೆಳಗ್ಗೆ ಎದ್ದಿದ್ದು ಬೇಗ ಎದ್ದೊಳ್ಬೇಕು ಅಂತ ಅಲಾರಾಮ್ ಇಟ್ಕೊಂಡೆ. ಅಲಾರಾಮ್ ಹೊಡೆದು ಆದಮೇಲೆ ನಾನು ಏಳು ಗಂಟೆಗೆ ಎದ್ದಿದ್ದೀನಿ. ಏಳು ಗಂಟೆಗೆ ಎದ್ದೆ, ಮಗನಿಗೆ ಟಿಫನ್ ಮಾಡಿ ರೆಡಿ ಮಾಡಿ ಅವನ್ನ ಕಳಿಸಿ. ಇವಾಗ ಪಾತ್ರೆ ಎಲ್ಲ ನೋಡಿ ಏನೂ ಇಲ್ಲ, ಎಲ್ಲ ಪೂರ್ತಿ ತೊಳೆದು ಈ ಕಾಫಿ ಕುಡಿದೆ ಸುಸ್ತಾಯಿತು ಅಂತ ಇದೊಂದು ಲೋಟ ತೊಳಿಬೇಕು. ತೊಳೆದಿಟ್ಬಿಟ್ಟು ಇವಾಗ ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಅಲ್ಲಿ ಅಲಂಕಾರ ಹೇಗಿದೆ ನೋಡೋಣ ಬನ್ನಿ, ನಿಮಗೆಲ್ಲನೂ ತೋರಿಸ್ತೀನಿ. ಇವತ್ತು ನವರಾತ್ರಿಯ ಮೊದಲನೇ ದಿನ, ಶೈಲಪುತ್ರಿಯ ಅವತಾರ, ಮೊದಲನೇ ಅವತಾರ ಅಮ್ಮಂದು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಗಾಯ್ಸ್ ಹಲೋ, ಯಾಕೆ ಸುಸ್ತಾಗಿದ್ದೀನಿ ಅಂತೀರ? ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಿದ್ರೆ ಸುಸ್ತಾಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ನಮ್ಮನೆ ಕೆಲಸ ನಾನು ಮಾಡಿದ್ದು. ಈಗ ಸದ್ಯಕ್ಕೆ ಎಲ್ಲ ಕೆಲಸ ಮುಗೀತು. ಇವಾಗಿರೋದು ಇನ್ನು ಎರಡು ಕೆಲಸ, ಒಂದು ನಾನು ಸ್ನಾನ ಮಾಡಬೇಕು, ಇನ್ನೊಂದು ದೇವ್ರ ಮನೆ ರೆಡಿ ಮಾಡಿ ಪೂಜೆ ಮಾಡಬೇಕು. ನಾನು ಕೂಡ ವೈಟ್ ಡ್ರೆಸ್ ಹಾಕ್ಕೊಂಡ್ರಿ, ವೈಟ್ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ರೆಡಿ ಆಗಿಲ್ಲ. ಸ್ನಾನ ಮಾಡಿದ್ದಾಯಿತು, ಇವಾಗ ದೇವ್ರ ಮನೆ ರೆಡಿ ಮಾಡಬೇಕು. That is the biggest task ನನಗೆ. ಓಕೆ, ಮಾಡೋಣ. ಓಕೆ, ಇವಾಗ ಬನ್ನಿ ದೇವ್ರ ಮನೆನ ಕ್ಲೀನ್ ಮಾಡಿ ರೆಡಿ ಮಾಡಿ ಪೂಜೆ ಮಾಡೋಣ.
ನನಗೆ ಯಾವಾಗಲೂ ದೇವ್ರ ಪೂಜೆ ಮಾಡೋ ಸಮಯದಲ್ಲಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಕುಂಕುಮ ಇಡೋದು ಅಂದ್ರೇ ತುಂಬ ಇಷ್ಟ. ಬೆಳಗಿನ ಜಾವನೇ ಮಾಡ್ಬೋದು. ಮಾಡಿದಾಗ ನಾವು ಪೂಜೆ ಮಾಡೋ ಟೈಮಲ್ಲಿ ಅದು ಡ್ರೈ ಆಗಿರುತ್ತೆ, ಸುಮ್ಮನೆ ನೀರು ಚಿಮುಕಿಸ್ಕೊಂಡು ಪೂಜೆ ಮಾಡ್ತೀವಿ ಅಲ್ವಾ. ಸೊ ನಮಗೆ ಆ ಟೈಮಲ್ಲಿ ಸ್ವಲ್ಪ ಅಯ್ಯೋ ಅದೊಂದು ಬಿಟ್ಟಿದ್ದೀನಲ್ಲ ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೆ ಪೂಜೆ ಮಾಡೋ ಸಮಯದಲ್ಲೇ ನಾನು ಎಲ್ಲ ಬಾಗಿಲಿಗೆ ನೀರು ಹಾಕ್ಕೊತೀನಿ. ಆಮೇಲೆ ಹೊಸ್ಲಿಗೆ ಹೂವು ಇಟ್ಟು ನಂತರ ಪೂಜೆ ಮಾಡ್ತೀನಿ.
ಈಗ ದೇವ್ರ ಮನೆ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿದ್ದೀನಿ. ನಾನು ಮುಖ ಸಾರಿ ನಾನು ರೆಡಿನೇ ಆಗಿರಲಿಲ್ಲ, ಬೊಟ್ಟಿಕ್ಕೋಬೇಕಿತ್ತು, ಸೊ ಏನು ಮಾಡಿರಲಿಲ್ಲ. ಇವಾಗ ಕ್ರೀಮ್ ಹಚ್ಕೊತಾ ಇದ್ದೀನಿ. ಪೇಷನ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಎನರ್ಜಿನೇ ಇಲ್ಲ ಇವಾಗ.
ಹಾಯ್ ಗಾಯ್ಸ್, ದೇವ್ರ ಮನೆ ಎಲ್ಲ ಪೂರ್ತಿ ರೆಡಿ ಆಯಿತು. ಇವಾಗ ನೈವೇದ್ಯ ರೆಡಿ ಮಾಡಿ ಪೂಜೆ ಮಾಡೋದಷ್ಟೇ ಬಾಕಿ. ಆಮೇಲೆ ಇವತ್ತಿನ ನವರಾತ್ರಿಯ ಹಬ್ಬದ ಮೊದಲನೆಯ ದಿನ ಕಂಪ್ಲೀಟ್ ಆದಾಗ ಆಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ದೇವಸ್ಥಾನಕ್ಕೆ ಆಮೇಲೆ ಹೋಗ್ತೀನಿ. ಅಲ್ಲಿ ಅಲಂಕಾರ ಹೇಗೆ ಮಾಡಿರ್ತಾರೆ ಮತ್ತೆ ಪೂಜೆ ಪುನಸ್ಕಾರ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ನನಗೆ ಮನೆ ಕೆಳಗಡೆ ರೋಡಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಬನ್ನಿ ನಿಮಗೂ ತೋರಿಸ್ತೀನಿ. ಇವಾಗ ನೈವೇದ್ಯ ರೆಡಿ ಮಾಡೋಣ. ಇವತ್ತು ಶೈಲಪುತ್ರಿಯ ಅವತಾರ ಇರೋದ್ರಿಂದ ಎಲ್ಲ ಬಿಳಿ ಬಟ್ಟೆ ಮತ್ತೆ ನೈವೇದ್ಯ ಕೂಡ ಹಂಗೆ ಮಾಡಬೇಕು ಅಂದ್ಕೊಂಡು ಏನು ಮಾಡಿದೆ, ನನಗೆ ಯಾವುದು ಐಡಿಯಾ ಬರಲಿಲ್ಲ. ಸೊ ಬಾಳೆಹಣ್ಣು ನೆನಪಾಯ್ತು. ಬಾಳೆಹಣ್ಣು ಮತ್ತೆ ಜೇನುತುಪ್ಪ, ಸಕ್ಕರೆ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್, ನೋಡೋಣ. ನಾನೇನಾದರೂ ಮಿಸ್ ಮಾಡಿದ್ರೆ, ಯಾಕೆಂದ್ರೆ ನಾನು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ನಾನು ಯಾವುದೇ ರೀತಿ ವ್ರತ ಆಗಲಿ ವ್ರತ ಮಾಡಿಲ್ಲ, ಏನೂ ಇಲ್ಲ. ನಾರ್ಮಲ್ ಮನೇಲಿ ಪೂಜೆ ಹೇಗೆ ಮಾಡ್ತೀವೋ ಹಾಗೆ ಪೂಜೆ ಮಾಡಿದ್ದೀನಿ. ಇವತ್ತು ಸೋಮವಾರ ಕೂಡ ಅಲ್ವಾ, ಅದಕ್ಕಾಗಿ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ ಅನ್ನೋದನ್ನ ಒಂದು ಕಾಮೆಂಟಲ್ಲಿ ಒಂದು ಎರಡು ಲೈನಲ್ಲಿ ಟೈಪ್ ಮಾಡಿ ಹಾಕಿ. ದೇವ್ರ ಮನೇಲೆ ಯಾವಾಗಲೂ ಸಪ್ರೇಟಾಗಿ ದೇವ್ರಿಗೆ ಅಂತಾನೆ ಜೇನುತುಪ್ಪ, ಸಕ್ಕರೆ ಸ್ವಲ್ಪ, ಪ್ರತಿದಿನ ನಾನು ಬಾಳೆಹಣ್ಣೆ ಇಡಲ್ಲ, ಡ್ರೈ ಫ್ರೂಟ್ಸ್ ಅದು ಇದು ಏನಾದರೂ ಕಲ್ ಸಕ್ಕರೆ ಈ ಥರ ಎಲ್ಲ ಇಡೋದ್ರಿಂದ ಅದನ್ನೆಲ್ಲ ನಾನು ಕೆಳಗಲ್ಲೇ ಜೋಡಿಸ್ಕೊಂಡ್ಬಿಡ್ತೀನಿ. ರೇಷನ್ ತರುವಾಗಲೇ ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ತಿಂಗ್ಳಿಗೆ ಆಗೋಷ್ಟು ತಗೊಬಂದ್ಬಿಡ್ತೀನಿ. ಸಕ್ಕರೆ. ಈಗ ಪ್ರಸಾದ ರೆಡಿ ಆಯಿತು. ಇವಾಗ ನೈವೇದ್ಯ ಇಟ್ಟು ಪೂಜೆ ಮಾಡೋಣ. ವಿಚಾರ ಅಂದರೆ, ದೀಪ ಹಚ್ಚಬೇಕಾದ್ರೆ ಜವಾದು ಪೌಡರ್ನ ಯೂಸ್ ಮಾಡಿ ಅಂತ ನಾನು ತುಂಬ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾನೆ ಇರ್ತೀನಿ. ಬಟ್ ನನಗೆ ಅಂಥ ಒಳ್ಳೆ ರಿಸಲ್ಟ್ ಸಿಗಲಿಲ್ಲ ಸೀರಿಯಸ್ಲಿ. ನಾನು ಇದನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತರಿಸಿದ್ದು. ನಾನು ಅವತ್ತು ಕೂಡ ಎಷ್ಟು ಯೂಸ್ ಮಾಡಿದ್ದೀನಿ, ಬಟ್ ಹತ್ರ ಹೋಗಿ ಸ್ಮೆಲ್ ಮಾಡಿದ್ರೆ ಸ್ಮೆಲ್ ಇದೆ, ಬಟ್ ದೀಪಕ್ಕೆ ಹಾಕಿದ್ದೀನಿ. ನನಗೆ ಇವತ್ತಿನವರೆಗೂ ಯಾವತ್ತೂ ರಿಸಲ್ಟೇ ಸಿಕ್ಕಿಲ್ಲ. ತುಂಬ ಮನೆಯೆಲ್ಲ ಸ್ಮೆಲ್ ಗಮ್ ಅನ್ನುತ್ತೆ, ದೇವ್ರ ಮನೆಯೆಲ್ಲ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ನನಗೆ ಯಾವತ್ತೂ ರಿಸಲ್ಟ್ ಕಾಣ್ ಕಂಡಿಲ್ಲ. ನಿಮಗೂ ಯಾರಿಗಾರು ಈ ಥರ ಆಗಿದೆಯಾ? ಇಲ್ಲಾಂದರೆ ನಾನೇ ಡೂಪ್ಲಿಕೇಟ್ ಪ್ರಾಡಕ್ಟ್ ಏನಾದ್ರು ತೊಗೊಂಡ್ಬಿಟ್ಟಿದ್ದೀನಾ ಗೊತ್ತಾಗ್ತಾ ಇಲ್ಲ. ಸೊ ನೀವು ಯಾವ ತ ನೀವು ಯಾವ ಅಂಗಡೀಲಿ ತೊಗೊಂತೆ, ನಾನು ಗ್ರಂಥಿಗೆ ಅಂಗಡಿಲೇ ತೊಗೊಂಡಿದ್ದು, ಬಟ್ ನಂಗೆ ಸೀರಿಯಸ್ಲಿ ಯೂಸ್ ಆಗಿಲ್ಲ ಇದು ಅಂತ ವ್ಯಾಲ್ಯೂಯಬಲ್ ಪ್ರಾಡಕ್ಟ್ ತೊಗೊಂಡಿಲ್ಲ ಅಂತ ಅನ್ಕೋತೀನಿ. ಬಟ್ ನೀವು ಪರ್ಟಿಕ್ಯುಲರಾಗಿ ಎಲ್ಲಿ ತೊಗೋತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಇವತ್ತು ನವರಾತ್ರಿಯ ಮೊದಲನೇ ದಿನದ ಪೂಜೆಯನ್ನು ಅಚ್ಚುಕಟ್ಟಾಗಿ ಹಾಗೂ ಸಿಂಪಲ್ ಆಗಿ ಮಾಡಿದ್ದೇನೆ. ಖುಷಿ ಆಯಿತು ನನಗೂ ಕೂಡ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದೆ. ಗರ್ಭಗುಡಿ ತೆಗೆದ ತಕ್ಷಣ ದರ್ಶನ ಮಾಡಲು ಕಾಯುತ್ತಿದ್ದ ಭಕ್ತರು, ಭಕ್ತರನ್ನೇ ನೋಡಲು ಕಾಯುತ್ತಿದ್ದ ಶೈಲಪುತ್ರಿ ದೇವಿಯು ಒಳ್ಳೆಯ ದರ್ಶನವನ್ನು ಕೊಟ್ಟರು. ತುಂಬ ಭಕ್ತರು ಮನಸ್ಸು ತುಂಬಿ ದರ್ಶನ ಮಾಡಿದ್ರು. ಅಮ್ಮನವರು ಅಷ್ಟೇ ಚೆನ್ನಾಗಿ ದರ್ಶನವನ್ನು ಕೊಟ್ಟರು. ಇಗೋ ಇಲ್ಲಿ ನೋಡಿ, ದೇವಸ್ಥಾನದಲ್ಲಿ ಅಖಂಡ ದೀಪವನ್ನು ಹಚ್ಚಿದ್ದಾರೆ. ಇದೇ ಅಖಂಡ ದೀಪಾರಾಧನೆ ಎಂದರೆ. ದೇವಸ್ಥಾನದಲ್ಲಿ ಜನ ಸಾಗರವೇ ಹರಿದಿತ್ತು. ಆದರೆ ಏನು ಮಾಡೋದು, ಮಳೆ ಬಂದ ಕಾರಣ ನೂಕು ನುಗ್ಗಲು ಜಾಸ್ತಿನೇ ಆಯಿತು. ಒಂದು ಸತಿ ಒಂದು ಟ್ರಿಪ್ ಜನನ ಕಳಿಸೋ ಅಷ್ಟೊತ್ತಿಗೆ ಇನ್ನು ದುಪ್ಪಟ್ಟು ಜನ ಆಗ್ತಿದ್ರು.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದೆ, ಪ್ರಸಾದ ಸೇವನೆ ಮಾಡಿದೆ. ಮತ್ತು ದೇವಸ್ಥಾನದಲ್ಲಿ ಕೆಲವು ವೀಡಿಯೋಸ್ನ ಮಾ ಸಾಧ್ಯವಾದಷ್ಟು, ಏಕೆಂದರೆ ಅಲೋ ಮಾಡ್ತಿರ್ಲಿಲ್ಲ, ಮತ್ತು ಇನ್ನೂ ನಾಲ್ಕಾರು ಜನ ಜೊತೆ ಮಾತಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಮತ್ತು ಮಳೆ ಇದ್ದಿದ್ದರಿಂದ ತುಂಬ ಜನ ಬರೋಕ್ಕೆ ಅಂತ ರೆಡಿ ಆಗಿರ್ತಾರಲ್ಲ, ಅವರೆಲ್ಲ ಮನೆಯಲ್ಲೇ ಉಳ್ಕೊಂಬಿಟ್ಟಿದ್ರು. ಮಳೆ ನಿಂತ್ಕೊತು, ನಾನು ಪ್ರಸಾದ ತೊಗೊಂಡು ವಾಪಸ್ ಮನೆಗೆ ಬರೋ ಟೈಮಲ್ಲಿ ಅವಾಗ ಜನ ಬರ್ತಿದ್ರು. ಬಟ್ ಸೋನೆ ಇದ್ದಿದ್ದರಿಂದ, ಅಂದರೆ ಇನ್ನು ಸಣ್ಣ ಸಣ್ಣ ಹನಿ ಇದ್ದಿದ್ದರಿಂದ ಯಾರೂ ಅಷ್ಟು ಮಾತಾಡ್ತಾರೆ ಅಂತ ನನಗೆ ಅನ್ನಿಸ್ಲಿಲ್ಲ. ಸೊ ನಾನು ಸುಮ್ಮನಾದೆ. ನಾಳೆ ನೋಡೋಣ ಹೆಂಗೆ ಅನಿಸುತ್ತೆ. ಮಳೆ ಇಲ್ಲ ಅಂದರೆ ಓಕೆ, ಮಳೆ ಇದ್ದರೆ ಇವತ್ತಿನ ಥರನೇ ದೇವ್ರ ವೀಡಿಯೋ ಮಾಡಬೇಕು, ನಾನು ಪೋಸ್ಟ್ ಮಾಡಬೇಕು. ಸೀರಿಯಸ್ಲಿ ತುಂಬ ಅಲಂಕಾರನ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಖುಷಿ ಆಯಿತು. ಎಷ್ಟು ಮನಸ್ಸಿಗೆ ಸಮಾಧಾನ ಅನ್ನಿಸ್ತು ಅಂದರೆ ಏನೋ ಒಂಥರ ಮ thank you, thank you so much God. ನನಗೆ ಎಷ್ಟು ಚೆನ್ನಾಗಿ ದರ್ಶನ ಸಿಕ್ತು ಗೊತ್ತಾ ಇವತ್ತು. ತುಂಬ ಖುಷಿ ಆಯಿತು. ಮೇಯ್ನ್ ನನಗೆ ಅದಕ್ಕೆ ಖುಷಿ ಆಯಿತು. ಬೆಳಗ್ಗೆಯಿಂದ ನನ್ನ ಕೈಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದ್ದರೂ ಕೂಡ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಇಲ್ಲಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ಯೋಚನೆ ಇತ್ತು, ಹೆಂಗಾಗುತ್ತೋ ಏನು ಮಾಡ್ತೀನೋ ಅಂತ. ಬಟ್ ತುಂಬ ಖುಷಿ ಆಯಿತು. ಚೆನ್ನಾಗಿ ಚೆನ್ನಾಗಿ ದರ್ಶನ ಆಯಿತು. ಫಸ್ಟ್ ಸೀಟಲ್ಲೇ ಕೂತಿದ್ದೆ. ಒಂಥರ ನನಗೆ ಎಲ್ಲ ವೆಯ್ಟ್ ಮಾಡ್ತಿದ್ರೇನೋ ಅನ್ನೋ ಥರ ಇತ್ತು ಅದು. ಖುಷಿ ಆಯಿತು, ನನಗೆ ತುಂಬ ಖುಷಿ ಆಯಿತು. ಹೋಪ್ ಎಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ನು ಕೂಡ ಬೆಳೆಸಿ ಹಾಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.